ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ಕಾಲದಲ್ಲಿ ಪೆಟ್ರೋಲ್ ಬೆಲೆ ದಿನ ದಿನ ಜಾಸ್ತಿ ಆಗ್ತಾ ಇರುವಾಗ ಎಲೆಕ್ಟ್ರಿಕ್ ಸ್ಕೂಟರ್ಗಳು ಒಂದು ಉತ್ತಮ ಪರ್ಯಾಯ ಆಗಿದೆ. ಯಾವ ಸ್ಕೂಟರ್ ಖರೀದಿ ಮಾಡಬೇಕು ಅನ್ನೋದು ನಿಮ್ಮ ಪ್ರಶ್ನೆಯಾದ್ರೆ, ಅಲ್ಲದೆ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ಖರೀದಿ ಮಾಡೋಕ್ಕಿಂತ ಮುಂಚೆ ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಬೇಕು ಅನ್ನೋದನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲೂ ಹೇಳದ ಇದೇ ರೀತಿಯಾದಂತಹ ಮಾಹಿತಿಗಳನ್ನ ತಿಳ್ಕೊಳ್ಳೋಕೆ ಈ ಚಾನೆಲ್ನ ಫಾಲೋ ಅಥವಾ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಭಾರತದಲ್ಲಿ ಅತಿ ಹೆಚ್ಚು ವ್ಯಾಪಾರ ಆಗ್ತಾ ಇರೋ ಟಾಪ್ ಫೈವ್ ಎಲೆಕ್ಟ್ರಿಕ್ ಸ್ಕೂಟರ್ಗಳ ಬಗ್ಗೆ ನೋಡೋಕ್ಕಿಂತ ಮುಂಚೆ ಎಲೆಕ್ಟ್ರಿಕ್ ಸ್ಕೂಟರ್ ಕೊಳ್ಳುವಾಗ ಒಂದಷ್ಟು ವಿಚಾರಗಳನ್ನ ತಲೆಯಲ್ಲಿ ಇಟ್ಕೋಬೇಕು. ಅಂದ್ರೆ ನೀವು ಎಲೆಕ್ಟ್ರಿಕ್ ಗಾಡಿಯನ್ನ ಯಾವ ಪರ್ಪಸ್ಗೆ ಕೊಳ್ತಾ ಇದ್ದೀರಿ, ಹಾಗೇನೆ ತುಂಬಾ ಲಾಂಗ್ ಡಿಸ್ಟೆನ್ಸ್ಗೆ ನೀವು ದಿನ ಟ್ರಾವೆಲ್ ಮಾಡೋದು ಇದ್ರೆ ಎಲೆಕ್ಟ್ರಿಕ್ ಸ್ಕೂಟಿ ಖರೀದಿ ಮಾಡೋದು ಒಳ್ಳೇದಾ? ನಿಮ್ಮ ಮನೆ ಹಳ್ಳಿಯಲ್ಲಿದ್ರೆ ಎಲೆಕ್ಟ್ರಿಕ್ ಸ್ಕೂಟಿಯನ್ನ ಅವಾಗವಾಗ ಚಾರ್ಜ್ ಮಾಡಲು ಕರೆಂಟ್ ಇರುತ್ತಾ? ಎಲೆಕ್ಟ್ರಿಕ್ ಸ್ಕೂಟಿಯನ್ನ ಸರ್ವಿಸ್ ಮಾಡಲು ನಿಮ್ಮ ಹತ್ತಿರದಲ್ಲೇ ಸರ್ವಿಸ್ ಸೆಂಟರ್ ಇದೆಯೋ ಇಲ್ಲೋ, ಇವೆಲ್ಲವನ್ನ ಯೋಚನೆ ಮಾಡಿ ಆಮೇಲೆ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಖರೀದಿ ಮಾಡ್ಬೋದು. ಅಲ್ಲದೆ ಎಲೆಕ್ಟ್ರಿಕ್ ಗಾಡಿಗಳು ಇದೀಗ ಅಂದ್ರೆ ಎರಡು ವರ್ಷಗಳಲ್ಲಿ ಜಾಸ್ತಿ ಅಭಿವೃದ್ಧಿ ಹೊಂದ್ತಾ ಇದ್ದಾವೆ. ಹಾಗಾಗಿ ಇನ್ನೂ ಕೂಡ ಟೆಕ್ನಾಲಜಿ ಸುಧಾರಿಸಿದ ಮೇಲೆ ಗಾಡಿಗಳನ್ನ ಕೊಳ್ಳೋದು ಒಳ್ಳೆಯದು ಅನ್ನೋದು ನಮ್ಮ ಅಭಿಪ್ರಾಯ. ಬನ್ನಿ ಈಗ ಎಲೆಕ್ಟ್ರಿಕ್ ಸ್ಕೂಟಿಗಳ ಬಗ್ಗೆ ನೋಡೋಣ. Number five, T V S I Cube. ಇದರ ರೇಂಜ್ ಫುಲ್ ಚಾರ್ಜ್ ಮಾಡಿದ್ರೆ ನೂರ ನಲವತ್ತೈದು ಕಿಲೋಮೀಟರ್ ರನ್ ಆಗುತ್ತೆ. ಟಾಪ್ ಸ್ಪೀಡ್ ಎಂಬತ್ತೆರಡು ಕಿಲೋಮೀಟರ್ ಪ್ರತಿ ಗಂಟೆ. ಬಿಲ್ಡ್ ಕ್ವಾಲಿಟಿ ಒಳ್ಳೆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದ್ದಾರೆ. ಒಟ್ಟಾರೆ ಸರ್ವಿಸ್ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತ ರಿವ್ಯೂಸ್ ಬರ್ತಾ ಇದೆ. ನಂಬರ್ ಫೋರ್, ಬಜಾಜ್ ಚೇತಕ್. ಇದು ಫುಲ್ ಚಾರ್ಜ್ ಮಾಡಿದ್ರೆ ನೂರ ಹದಿಮೂರು ಕಿಲೋಮೀಟರ್ ರನ್ ಆಗುತ್ತೆ. ಇದರ ಟಾಪ್ ಸ್ಪೀಡ್ ಎಪ್ಪತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಕ್ಲಾಸಿಕ್ ಡಿಸೈನ್ ಹೊಂದಿದೆ. ನಿಮಗೆ ಲಾಂಗ್ ಟೈಮ್ ಬಾಳಿಕೆ ಬರಬೇಕು ಅಂತ ಇದ್ರೆ ಈ ಗಾಡಿಯನ್ನ ಚೂಸ್ ಮಾಡ್ಬೋದು. Number three, Hero Vida V one. ಇದು ಒಂದ್ಸತಿ ಫುಲ್ ಚಾರ್ಜ್ ಆದರೆ ನೂರ ಅರವತ್ತೈದು ಕಿಲೋಮೀಟರ್ ರನ್ ಆಗುತ್ತೆ. ಇದರ ಟಾಪ್ ಸ್ಪೀಡ್ ಎಂಬತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಬ್ಯಾಟರಿ ತೆಗೆದು ಹಾಕಿ ಮಾಡೋ ಆ ಫೀಚರ್ ಅನ್ನ ಕೂಡ ಕೊಟ್ಟಿದ್ದಾರೆ. ಆರಾಮದಾಯಕ ರೈಡಿಂಗ್ ಅಂತ ಹೇಳಲಾಗ್ತಾ ಇದೆ. Number two, Ola S one Pro. ಒಂದು ಸರಿ ಚಾರ್ಜ್ ಮಾಡಿದ್ರೆ ಈ ಗಾಡಿ ನೂರ ಎಂಬತ್ತೊಂದು ಕಿಲೋಮೀಟರ್ ರನ್ ಆಗುತ್ತೆ. ಇದರ ಟಾಪ್ ಸ್ಪೀಡ್ ನೂರ ಇಪ್ಪತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಫಾಸ್ಟ್ ಚಾರ್ಜ್ ಸಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಸ್ಮಾರ್ಟ್ ಫೀಚರ್ಸ್ ಹಾಗೂ ಉತ್ತಮ ಪರ್ಫಾರ್ಮೆನ್ಸ್ ಹೊಂದಿದೆ. ಮೊದಲೆಲ್ಲ ಇದರಲ್ಲಿ ಕಂಪ್ಲೇಂಟ್ ತುಂಬಾನೇ ಜಾಸ್ತಿ ಇತ್ತು, ಈಗ ತುಂಬಾನೇ ಸುಧಾರಿಸಿದ್ದಾರೆ ಅಂತ ಹೇಳ್ಬೋದು. Number one, Ather four fifty X. ಇದು ಫುಲ್ ಚಾರ್ಜ್ ಮಾಡಿದ್ರೆ ನೂರ ನಲವತ್ತೈದು ಕಿಲೋಮೀಟರ್ ರನ್ ಆಗುತ್ತೆ. ಇದರ ಟಾಪ್ ಸ್ಪೀಡ್ ತೊಂಬತ್ತು ಕಿಲೋಮೀಟರ್ ಪ್ರತಿ ಗಂಟೆ. ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ಇದೆ. ಸ್ಪೋರ್ಟಿ ಲುಕ್ ಮತ್ತೆ ಲಾಂಗ್ ಟೈಮ್ ಬ್ಯಾಟರಿ ಬ್ಯಾಕಪ್ ಅನ್ನ ಹೊಂದಿದೆ. ಇದೆಲ್ಲವೂ ಕೂಡ ಭಾರತದಲ್ಲಿ ಅತಿ ಹೆಚ್ಚು ಮಾರಾಟ ಆಗ್ತಾ ಇರುವ ಮತ್ತು ವಿಶ್ವಾಸಾರ್ಹ ಟಾಪ್ ಎಲೆಕ್ಟ್ರಿಕ್ ಸ್ಕೂಟರ್ಗಳು. ನಿಮ್ಮ ಬಜೆಟ್, ಬಳಕೆ ಹಾಗೂ ಸೌಲಭ್ಯಕ್ಕೆ ತಕ್ಕಂತೆ ಆಯ್ಕೆ ಮಾಡಿ. ಇಂಧನ ವೆಚ್ಚವನ್ನ ಉಳಿಸಿ, ಪರಿಸರ ಸ್ನೇಹಿ ಪ್ರಯಾಣವನ್ನ ಪ್ರಾರಂಭಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇವೆ.